ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ponnampete ತಾಲೂಕು ದೇವರಪುರ ಅನ್ನೋ ಒಂದು ಗ್ರಾಮದಲ್ಲಿ ಆನೆ ಕಾರ್ಯಾಚರಣೆ ನಡೀತಾ ಇದೆ. ಇವತ್ತು ಈಗ ಶುರುವಾಗ್ತಿದೆ ಆನೆ ಕಾರ್ಯಾಚರಣೆ. ನೀವು ನೋಡ್ಬೋದು, ದುಬಾರೆ ಕ್ಯಾಂಪಿಂದ 2 ಆನೆಗಳು ಬಂದಿದ್ದಾವೆ. ಪ್ರಶಾಂತ ಮತ್ತು kanjan ಬಂತಂದರೆ ಮತ್ತಿಗೋಡಿಂದ ಶ್ರೀಕಂಠ ಮತ್ತು ಭೀಮ ಬಂದಿದ್ದಾರೆ. ಮತ್ತು ಹಾರಂಗಿ ಕ್ಯಾಂಪಿಂದ 3 ಆನೆಗಳು, ಲಕ್ಷ್ಮಣ, ಈಶ್ವರ ಮತ್ತು ವಿಕ್ರಮ, 3 ಆನೆಗಳು ಬಂದಿದ್ದಾವೆ. ಈ ಕಾರ್ಯಾಚರಣೆ ಯಾಕಪ್ಪ ನಡೀತಾ ಇದೆ ಅಂತಂದರೆ, ಮೊನ್ನೆ ಸಂಜೆ ಚನ್ನಂಗೊಲ್ಲಿ ಪೈಸಾರಿಯಲ್ಲಿ ಒಬ್ಬ ಮಹಿಳೆಯನ್ನು, ಕೂಲಿ ಕಾರ್ಮಿಕ ಮಹಿಳೆಯನ್ನು ಒಂದು ಆನೆ, ಕಾಡಾನೆ ತುಳಿದು ಸಾಯಿಸಿತ್ತು. ಅದರ ಪರಿಣಾಮ ಈ ಆನೆನ ಹಿಡಿಬೇಕು ಅಂತ ಇವತ್ತು ಕಾರ್ಯಾಚರಣೆ ನಡೀತಿದೆ. ನೀವು ನೋಡ್ಬೋದು, ಸಾಕಷ್ಟು ಜನ ಅಧಿಕಾರಿಗಳಿದ್ದಾರೆ, ಜಗನ್ನಾಥ್ ಸರ್ ಇದ್ದಾರೆ, ಸಂಕೇತ್ ಭವ್ಯ ಸರ್ ಇದ್ದಾರೆ, ಎಲ್ಲರೂ ಕೂಡ ಇವತ್ತು ಪಾಲ್ಗೊಂಡಿದ್ದಾರೆ ಕಾರ್ಯಾಚರಣೆನ ಮಾಡಬೇಕು ಅಂತ. ಇವತ್ತು ಸಂಜೆ ಒಳಗಾಗಿ ಆ ಒಂದು ಕಾಡಾನೆಯನ್ನು ಹಿಡಿಲೇಬೇಕು ಅಂತ ಎಲ್ಲ ಒಂದು ಸಾಕಾನೆಗಳ ಸಪೋರ್ಟಿಂದ ಇವತ್ತು ಕಾರ್ಯಾಚರಣೆನ ಮಾಡ್ತಾಯಿದ್ದಾರೆ. ನೋಡೋಣ ಆನೆ ಸಿಗುತ್ತಾ ಏನು ಅಂತ. ಒಟ್ಟು 3 ಆನೆಗಳಿದಾವಂತೆ, ಅದರಲ್ಲಿ 2 ಆನೆನ ಹಿಡಿಬೇಕು ಅಂತ ಈಗಾಗಲೇ ಮಾತುಕತೆ ಆಗಿದೆ. ನೋಡೋಣ, ಪೂಜೆ ಆದ ನಂತರ ಕಾರ್ಯಾಚರಣೆಗೆ ಹೋಗ್ತೇವೆ ಆನೆಗಳು.
ಯಾವುದೇ ಒಂದು ಕಾರ್ಯಾಚರಣೆ ನಡೆಯೋಕ್ಕಿಂತ ಮುಂಚೆ ಪೂಜೆನ ಮಾಡ್ತಾರೆ. ಹಾಗಾಗಿ ಎಲ್ಲ ಆನೆಗಳು ಕಾರ್ಯಾಚರಣೆಗೆ ಹೋಗೋದಕ್ಕಿಂತ ಮುಂಚೆ ಒಂದ್ಸರಿ ಪೂಜೆ ಎಲ್ಲನೂ ಮಾಡಿ ಆದಮೇಲೆ ಕಾರ್ಯಾಚರಣೆಗೆ ಹೋಗುವಂಥದ್ದು. ದೇವರ ಅನುಗ್ರಹ ಈ ಎಲ್ಲ ಆನೆಗಳ ಮೇಲೆ ಇರಲಿ ಅಂತ ಅಧಿಕಾರಿಗಳು ಎಲ್ಲರೂ ಕೂಡ ಪೂಜೆನ ಮಾಡಿದ್ರು. ದುಬಾರೆ ಕ್ಯಾಂಪಿಂದ ಪ್ರಶಾಂತ ಕೂಡ ಇವತ್ತು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದ. ಹಲವು ಕಾಡಾನೆಗಳನ್ನು ಕಟ್ಟಿ ಎಳೆದಿದ್ದಾನೆ ಪ್ರಶಾಂತ.
ಯಾಕೆ ಇಷ್ಟೊಂದು ಸೈಲೆಂಟಾಗಿ ನಿಂತವನೆ?
ಅವನು ಕೂಡ ಇವತ್ತು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದಾನೆ.
ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ ಅಂತ, ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ ಅಂತ. ಪ್ರಶಾಂತ್ ಬಾಯಿಗೆ ಇಟ್ಕೊಂಡಿದ್ದಾನೆ, ಸ್ವಪ್ನ ತಿಂದೇ ಇಲ್ಲ. ಪ್ರಶಾಂತನೇ ಗೊತ್ತು ಮಾಡೋಕ್ಕಾಗಿಲ್ಲ.
ಕಾಡಾನೆಯ ಕಾರ್ಯಾಚರಣೆಗೆ ಸಾಕಾನೆಗಳಿಗೆ ಹಗ್ಗನ ಕಟ್ಟಿ ತಯಾರಿನ ಮಾಡಲಾಗ್ತಾ ಇದೆ.
ಯಾವ ಆನೆ ಅಣ್ಣ ಇದು? ಲಕ್ಷ್ಮಣ. ಹಾರಂಗಿ ಕ್ಯಾಂಪ್ ಅಲ್ಲ? ಹಾರಂಗಿ ಕ್ಯಾಂಪ್.
ಶ್ರೀಕಂಠನ ಇದು. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿದ ಮೇಲೆ ಈಗ ಎಲ್ಲ ಆನೆಗಳು ಕಾರ್ಯಾಚರಣೆಗೆ ಹೋಗ್ತಾ ಇದ್ದಾವೆ. ನೀವು ನೋಡ್ಬೋದು, 7 ಸಾಕಾನೆಗಳಿದ್ದಾವೆ ಇವತ್ತು ಕಾರ್ಯಾಚರಣೆಯಲ್ಲಿ ಪಾಲ್ಗೊಳ್ತಾ ಇರೋದು. ಅಧಿಕಾರಿಗಳೆಲ್ಲ ಇದ್ದಾರೆ. ಆಲ್ಮೋಸ್ಟ್ ಇವತ್ತು ಟ್ರ್ಯಾಕ್ ಆಗಿದೆ, ಆನೆ ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆಯಲ್ಲಿದ್ದಾರೆ. ಹಾಗಾಗಿ ಎಲ್ಲ ಆನೆಗಳು ಕೂಡ ಓಡ್ತಾ ಇದ್ದಾವೆ. ಕಾರ್ಯಾಚರಣೆಗೆ ಹೋಗ್ತಾ ಇರೋದ್ರಿಂದ ಆನೆಗಳ ಮೇಲೆ ಹಗ್ಗಗಳಿದೆ, ದಪ್ಪ ದಪ್ಪ ಹಗ್ಗಗಳ ಪ್ರತಿಯೊಂದು ಆನೆಗಳ ಮೇಲೂ ಕೂಡ ಇದೆ. ಅಕಸ್ಮಾತ್ ಏನಾದರೂ ಕಾಡಾನೆ ಸಿಕ್ಕಿದ್ರೆ ಅದನ್ನು ಕಟ್ಟಿ ಎಳೀಲಿಕ್ಕೆ ಬೇಕಾಗುತ್ತೆ ಅಂತ ಸೆಣಬಿನ ಹಗ್ಗವನ್ನು ಕೂಡ ಹಾಕೊಂಡಿದ್ದಾರೆ.
ಭೀಮ ಅಂತ ಕರಿಬೇಕಂದ್ರೆ ಭೀಮ ಮುಂದೆ ಹೋಗಾಯ್ತು, ಈಗ ಕರೀತೀನಿ ನೀನು.
ಹಾರಂಗಿ ಕ್ಯಾಂಪಿನಿಂದ ಈಶ್ವರ ಕೂಡ ಬಂದಿದ್ದಾನೆ ಇವತ್ತು. ಈಶ್ವರನ ಮೇಲೆ ನೋಡ್ಬೋದು ಹಗ್ಗ ಇದೆ, ಹಗ್ಗದ ಅಲ್ಲಿ ನೀರು ಕೂಡ ಇದೆ, ನೀರನ್ನ ಹಾಕೊಂಡಿದ್ದಾರೆ. ಈ ನೀರನ್ನ ಹೊತ್ಕೊಂಡು ಹೋಗೋವಂಥದ್ದಿರ್ಬೋದು. ಇದಕ್ಕೆ ಬೇರೆ ಬೇರೆ ಆನೆಗಳನ್ನೆಲ್ಲ ಬಳಸ್ಕೋತಾರೆ. ಪ್ರಶಾಂತ ಇದ್ದಾನೆ, ಅಂದರೆ ದುಬಾರೆ ಕ್ಯಾಂಪಿಂದ 2 ಆನೆಗಳು ಬಂದಿದ್ದಾವೆ, kanjan ಮತ್ತು ಪ್ರಶಾಂತ. ಮತ್ತಿಗೋಡಿಂದ 2 ಆನೆಗಳು ಬಂದಿದ್ದಾವೆ, ಶ್ರೀಕಂಠ ಮತ್ತು ಭೀಮಾ.
ರೀ ದೇವರ ಪ್ರಾಣ ಹೇಳ ಸರ್, ಆನೆ ಬರ್ತೈತಿ. ಹೆಂಗ ಏನಾದ್ರು ಒಂದು ಗುರುತು ಮಾಡ್ಕೋಬೇಕು ಆನೆಗಳನ್ನ ಕಂಡು ಕುಡಿಯೋಕೆ.
ಕೆಳಗಡೆ ಹೋಗ್ಬಿಡಿ, ಯಾಕಂದ್ರೆ ಆನೆ ಇಲ್ಲೇ ಇದೆ.
ಹ್ಞೂ ಸರಿ ಸರಿ ಆಯಿತು. ಹಾಂ,
ಫೈರ್ ಆದರೆ ಮತ್ತೆ ಯಾವ ಕಡೆ ಓಡ್ ಬರುತ್ತೆ ಹೇಳೋಕ್ಕಾಗಲ್ಲ.
ಅದೇ ಹೌದು.
ದಯವಿಟ್ಟು ನೀವು ಹೋಗ್ಬಿಡಿ.
ಸರಿ ಸರ್, ಇಲ್ಲಿರ್ತೀನಿ. ಚನ್ನಂಗೊಲ್ಲಿ ಪೈಸಾರಿಯಲ್ಲಿ ಒಂದು ಕಾರ್ಮಿಕ ಮಹಿಳೆಯನ್ನ ಒಂದು ಕಾಡಾನೆ ಹೊಡೆದು ಕೊಂದು ಸಾಯಿಸಿತು. ಅದರ ಪರಿಣಾಮ ಇವತ್ತು ಕಾರ್ಯಾಚರಣೆ ನಡೀತಿರೋಂಥದ್ದು. ಆ ಮಹಿಳೆಯನ್ನ ತುಣಿದು ಕೊಲೆ ಮಾಡಿತ್ತಲ್ಲ ಆ ಮನೆಯವರು, ಅಂದರೆ ಜಾನಕಿಯವರ ಮನೆಯ ಪಕ್ಕದವರು ಇದ್ದಾರೆ ನಮ್ಮ ಜೊತೆ.
ಮನೆ ಪಕ್ಕ.
ಅವ್ರು ಏನಾಯಿತು ಅವತ್ತು ಕೇಳೋಣ ಬನ್ನಿ ಅವ್ರನ್ನ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈಗ ಜಾನಕಿ ಅನ್ನೋರ್ದು ಆನೆ ತುಣಿದು ಕೊಂದಿದ್ದು ಯಾವತ್ತಾಗಿದ್ದು, ಹೇಗಾಯಿತು ಅದು?
ಈಗ ಹೌದು, ಅದು ಮೊನ್ನೆ ದಿವಸ ಕಾಫಿ ತೋಟ ಕೆಲಸಕ್ಕೆ ಹೋಗಿ ಮಧ್ಯಾಹ್ನ ಊಟಕ್ಕೆ ಬರಲಿಲ್ಲ ಮೇಡಮ್. ನಮ್ಮ ಮನೆ ಪಕ್ಕ ಸೌದೆ ತೊಗೊಂಡು ಹೋಗ್ತಾರೆ, ಬರ್ತಾರೆ, ಹೋಗ್ತಾರೆ. ಈ ಥರ ಕೆಲಸಕ್ಕೆ ಹೋದ ನಂತರ ಈ ತಮಿಳ್ನಾಡಿನ ಕಡೆಯಿಂದ ಸ್ವಲ್ಪ ಜನ ಬಂದು ಮೇಲ್ಗಡೆ ಭಾಗ ತುಂಡಲ್ಲಿ ಕುಯ್ತಾ ಇದ್ದಾರೆ. ಕೆಳಗೆ ಭಾಗದಲ್ಲಿ ಈ ಎರಡು ಹೆಂಗಸರು ಕುಯ್ತಾಯಿದ್ರು, ಕಾಫಿ ಕುಯ್ತಾಯಿದ್ರು.
ಕಾಫಿ ಕುಯ್ತಾ ಇದ್ರು.
3:30 ಗಂಟೆಗೆ 4 ಗಂಟೆ ಕೆಲಸ ನಿಲ್ಲಿಸ್ಬಿಡ್ತಾರೆ. ಒಂದು 3 ಗಂಟೆ ಸಮಯದಲ್ಲಿ ಈ ತಾಟುಗಳನ್ನು ಒಬ್ಬರು ತಗೊಂಡೋಗಿ ಮಾಡಿದ್ರು. ಸ್ವಲ್ಪ ಕಾಫಿ ಒಂದು 10-20 kg coffee ಇರ್ಬೋದು, ಕಾಫಿ ಕಡಿಮೆ ಅಂತೂ ಕೂಡ ಆ ಕಾಫಿಯನ್ನು ತಗೊಂಡೋಗಿ ತಲೆಗೆ ಮಡಗಿ ಹೋಗೋತ್ತಿಗೆ ಹಿಂಭಾಗದಿಂದ ಜಡೆ ಹಿಡಿದು ಆನೆ ಎಳೆದಾಕಿ ಕಾಲು ತುಣಿದು ಬಿಸಾಡಿ ಹೋಗಿದೆ.
ಹ್ಞೂ.
ಈ ಇಮಿಡಿಯೇಟ್ಲಿ ಈ ಆನೆಯನ್ನು ಸಂಗೀತ ಪೋಯನವರು, ಎಸ್ ಪೊನ್ನಣ್ಣನವರು ಇದಕ್ಕೆ ಕಾರ್ಯಾಚರಣೆಗೆ ಮುಂದಾಳ್ತಾನ ಕೊಟ್ಟಿದ್ದಾರೆ. ದಯವಿಟ್ಟು ಈ ಆನೆಯನ್ನು ಹಿಡಿಯೋದಾದರೆ ದೊಡ್ಡ ಥರದ ಹೋರಾಟ ಪ್ರತಿಭಟನೆ ಮಾಡಲಿಕ್ಕೆ ನಾವು ಸಿದ್ಧವಾಗಿದ್ದೇವೆ. ಇಲ್ಲ,
ಅವ್ರ ಹೆಸರು ಜಾನಕಿ ಅಂತನಾ?
ಜಾನಕಿ ಏಜ್ 62 63 ಆಗಿರ್ಬೋದು ಅಂತ ನಾನು ಅಂದಾಜು ಮೇಡಮ್ ಅಷ್ಟಿರ್ತದೆ.
ಎಷ್ಟು ಏಜ್ ಆಗಿತ್ತು ಅವ್ರಿಗೆ? ಕಾಫಿ ಕೊಯ್ಯಕ್ಕೆ ಹೋದಾಗ ಅದು ಯಾವ ಎಸ್ಟೇಟಲ್ಲಿ?
ಕಾಫಿ ಕುಯ್ಯಾಗ ಈ ಮನೆಪಂಡ ಮನು ಎಂಬವರ ತೋಟದಲ್ಲಿ ಚನ್ನಂಗೋಲಿ ಪೈಸರಿ ಬಾಲಾಜಿ ಗ್ರಾಮ ಮಾಯಮುಡಿ ಪಂಚಾಯತಿ ಒಳಪಟ್ಟ ಗ್ರಾಮದ ಈ ಚನ್ನಂಗೋಲಿ ಒಳಪಟ್ಟ ಗ್ರಾಮ ಮನು ಅವರ ತೋಟದಲ್ಲಿ ಈ ಥರದ ಘಟನೆ ಆಗಿದೆ. ದಯವಿಟ್ಟು ನಾವು ಸಹಿಸೋದಿಲ್ಲ. ಇಮಿಡಿಯೇಟ್ ಈ ಆನೆಯನ್ನು ಹಿಡಿದು ತೆರವುಗೊಳಿಸಬೇಕು. ನೀವು ಅದನ್ನ ಬಂದೋಬಸ್ತ್ ನಿಮ್ಮ ಅಂಡ್ರಲ್ಲಿ ಇಟ್ಕೋಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತಾನೆ. ಸಂಗೀತ ಪೊಯ್ಯನವರಿಗೂ ಎಸ್ ಪೊನ್ನಣ್ಣವರಿಗೂ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
ಡಾಟಾ ಆಗಲಿ ಅಣ್ಣ.